ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಮೇ ಇಪ್ಪತ್ನಾಲ್ಕು. ಮೈಸೂರು ತಾಲೂಕಿನ ಕೆ. ಸಾಲುಂಡಿ ಗ್ರಾಮದಲ್ಲಿ ಕಲುಷಿತ ನೀರಿನಿಂದ ಆದಂತಹ ದುರಂತದ ಕುರಿತು ಗ್ರಾಮದಲ್ಲಿ ಯಾವ ಯಾವ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಮತ್ತು ಅಧಿಕಾರಿಗಳಿಗೆ ಯಾವೆಲ್ಲ ಮುನ್ಸೂಚನೆಗಳನ್ನು ನೀಡಲಾಗಿದೆ ಎಂಬ ವಿಚಾರಗಳ ಕುರಿತು ಇಂದು ಮಾಧ್ಯಮಗಳನ್ನು ಉದ್ದೇಶಿಸಿ ಜಿಲ್ಲಾಧಿಕಾರಿಗಳಾದ ಕೆ ವಿ ರಾಜೇಂದ್ರರವರು ಮಾತನಾಡಿದರು.
ಅಲ್ಲಿ ಅಲ್ಲಿ ಒಂದು ಒಂದು ಬೋರ್ವೆಲ್ ಅಲ್ಲಿ ಮಾತ್ರ ಯೂಶಲಿ ನಾವೆಲ್ಲರೂ ಕೂಡ ಕಲುಷಿತ ನೀರು ಇದ್ರೊಳಗಡೆ ಅಂತ ಹೇಳಿ ಅಂದಾಗ ಸರ್ಫೇಸ್ ವಾಟರ್ ಬಗ್ಗೆ ಬಹಳ ಇದರಲ್ಲಿರುತ್ತೆ. ಅಲ್ಲಿ ಏನಾಗಿದೆ, ಒಂದು ಬೋರ್ವೆಲ್ ಇದರೊಳಗಡೆ ಪಕ್ಕದಲ್ಲಿರುವಂಥ ದೂರದಲ್ಲಿರುವಂಥ ಒಂದು ಚರಂಡಿ ನೀರಿಂದ ಭಾಳ ಒಂದೇ ಸಲನೇ ನಮಗೆ ನಿನ್ನೆ ಮತ್ತೆ ಮೊನ್ನೆ ಒಂದೊಂದು ದಿವಸ ನಲವತ್ತು ಮಿಲಿಮೀಟರ್ ಮಳೆ ಆಗಿದೆ. ನಾಲ್ಕು ಮಿಲಿಮೀಟರ್ ವಾಡಿಕೆ ಮಳೆ ಇರುವಂಥದ್ದು, ನಲವತ್ತು ಮಿಲಿಮೀಟರ್ ಮಳೆ ಆಗಿದ್ದಕ್ಕೆ ಅಲ್ಲಿಂದ ಚರಂಡಿಯ ನೀರು ಆ ಬೋರ್ವೆಲ್ನ ಪ್ಲಾಟ್ಫಾರ್ಮ್ ಒಳಗಡೆ ಬಂದು ಕಂಟಾಮಿನೇಷನ್ ಆಗಿರೋದಕ್ಕೆ ಹಾಗಾಗಿದೆ. ಆ ಮನೆಯೊಳಗಡೆ ಎಂಟು ಜನ ಇದ್ರು, ಅದರಲ್ಲಿ ಒಬ್ಬರು ಇದರೊಳಗಡೆ ಆಗಿರುವಂಥದ್ದು. ಅದಾದ ನಂತರ ನಾವು ಪ್ರತಿಯೊಂದು ಮನೆ ಮನೆಗೂ ಭೇಟಿ ಕೊಟ್ಟು ಅರೌಂಡ್ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಕೇಸಸ್ನ ನಾವೇ ಆಕ್ಟಿವ್ ಆಗಿ ಸರ್ವೆಲೆನ್ಸ್ ಮಾಡಿ ಸಿಂಪ್ಟಮೆಟಿಕ್ ಅವ್ರು ಯಾರೂ ಏನು ಸೀರಿಯಸ್ ಇಲ್ಲದೇ ಇದ್ರು ಕೂಡ ಅಬ್ಸರ್ವೇಷನ್ಗೆ ನಿಯರ್ಲಿ ಒಂದು ಮೂವತ್ತೈದು ಜನನ ಅಬ್ಸರ್ವೇಷನಲ್ಲಿ ಇಟ್ಟು ಎಲ್ಲರೂ ಕೂಡ ರಿಕವರ್ ಆಗ್ತಿದ್ದಾರೆ, ಎಲ್ಲರನ್ನೂ ವಾಪಸ್ ಕಳಿಸ್ತಾ ಇದ್ರು ಅನ್ನ. ಮತ್ತೆ ಟ್ಯಾಂಕರಿಂದನೂ ಕೂಡ ನೀರಿನ ವ್ಯವಸ್ಥೆ ಕೊಡ್ತಾ ಇದ್ವಿ. ಬರೀ ಅಲ್ಲಷ್ಟೇ ಅಲ್ಲ, ಬೇರೆ ಎಲ್ಲ ಕಡೆನೂ ಕೂಡ ಎಲ್ಲ ಚೀಫ್ ಆಫೀಸರ್ಸು, ಕಮಿಷನರು ಮತ್ತು ಪಿ ಡಿ ಒಗಳಿಗೂ ಡೈರೆಕ್ಷನ್ಸ್ ಹೇಳಿದ್ವಿ. ಪ್ರತಿಯೊಂದು ನೀರಿನ ಮೂಲ ಸೋರ್ಸಿಂದ ಹಿಡಿದು ಓವರ್ ಹೆಡ್ ಟ್ಯಾಂಕು, ಅಲ್ಲಿಂದ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕು ಪ್ಯೂರಿಫಿಕೇಶನ್ ಆಗ್ತಿದೆಯಾ ಚೆಕ್ ಮಾಡಿನೇ ಬಿಡಬೇಕು ಅನ್ನೋಂಥ ಪಾಯಿಂಟ್ಗಳನ್ನು ಏನು ನಿನ್ನೆ ಮುಖ್ಯಮಂತ್ರಿಗಳು ಮತ್ತೆ ಅದನ್ನು ಇದನ್ನು ರೀಟ್ರೇಟ್ ಮಾಡಿದ್ದಾರೆ. ಆ ಪಾಯಿಂಟ್ಗಳನ್ನೆಲ್ಲವನ್ನೂ ಕೂಡ ನಾವು ಸಂಬಂಧಪಟ್ಟವರಿಗೆ ಕಮ್ಯುನಿಕೇಟ್ ಮಾಡಿದ್ವಿ. ಯಾವುದೇ ರೀತಿಯಾದಂಥ ಆಮೇಲೆ ಜನನೂ ಕೂಡ ಅಷ್ಟೇ ಸಿಂಪ್ಟಮ್ಸ್ಗಳನ್ನು ಇಗ್ನೋರ್ ಮಾಡಬಾರ್ದು. ಈ ಒಂದು ಸಾವಿಗೀಡಾದ ಒಂದು ಪ್ರಕರಣದಲ್ಲೂ ಕೂಡ ಅವರು ಆಸ್ಪತ್ರೆಗೆ ಹೋದ್ರು, ಅಡ್ಮಿಷನ್ ಕೇಳಿದ್ರು ಕೂಡ ವಾಪಸ್ ಹೋಗಿದ್ರು. ಈ ಡಿಹೈಡ್ರೇಷನ್ ಅನ್ನೋದು, ಈ ಬೇದಿ ಅನ್ನೋದು ಬಹಳ ಬಹಳ ಒಂದು ಇದರಲ್ಲಿ ಅದರಲ್ಲೂ ಎರಡು ಮೂರು ಎಪಿಸೋಡ್ ಕಂಟಿನ್ಯೂಸ್ ಆಗಿ ಆದಾಗ ನಿತ್ರಾಣ ಆಗಿದ್ರೆ ಇಮಿಡಿಯೇಟ್ಲಿ ಯಾರೂ ಕೂಡ ನೆಗ್ಲೆಕ್ಟ್ ಮಾಡಬಾರ್ದು, ಹತ್ತಿರದ ಹಾಸ್ಪಿಟಲ್ಗೆ ತೋರಿಸ್ಕೋಬೇಕು. ಇನ್ ಕೇಸ್ ಅವ್ರಿಗೆ ನಾನು ಅದಕ್ಕೋಸ್ಕರನೇ ತಾಲೂಕು ಜನರಲ್ ಹಾಸ್ಪಿಟಲಲ್ಲೂ ಕೂಡ ಈ ಜ ಗ್ಯಾಸ್ಟ್ರೋಎಂಟ್ರೈಟಿಸ್ ಕ್ಲಿನಿಕ್ಗಳನ್ನು ಮಾಡೋದಕ್ಕೆ ಹೇಳಿದ್ವಿ. ಎಲ್ಲಾದರೂ ಅವರಿಗೆ ಅಫೋರ್ಡೆಬಲ್ ಇಲ್ಲ ಅಂದರೆ ಗೌರ್ಮೆಂಟ್ ಆಸ್ಪತ್ರೆಯವ್ರನ್ನು ಕೂಡ ಸನ್ನದ್ಧವಾಗಿದ್ದೀವಿ ನಾವು. ಹಾಗಾಗಿ ಅದ್ರ ಫೆಸಿಲಿಟಿ ತಗೋಬೇಕು, ಡಿಹೈಡ್ರೇಷನ್ ಆಗದಿರೋಗೆ ನೋಡ್ಕೋಬೇಕು ಅಂತ ಕೇಳ್ಕೊತಾರೆ. ಮತ್ತು ಮನೇಲೂ ಕೂಡ ಅಷ್ಟೇ ಕಾಯ್ದಾರಿಸಿದ ನೀರನ್ನೇ ಕುಡಿಬೇಕು. ಆದಷ್ಟು ಈ ಹೊರಗಡೆ ಇರುವಂಥ ಪಾನಿಪುರಿ ಮತ್ತು ಇವನ್ನೆಲ್ಲವನ್ನೂ ಕೂಡ ಅನ್ಹೈಜಿನಿಕ್ ಇರುವಂಥ ಸ್ಥಳಗಳಲ್ಲಿ ತಿಂದೇ ಇರೋದಕ್ಕೆ ಜನಗಳಿಗೆ ಅಡ್ವೈಸರಿನೂ ಕೂಡ ನಾವು ಇಶ್ಯೂ ಮಾಡಿದ್ವಿ. ಈವನ್ ಪ್ರೈವೇಟ್ ಮೆಡಿಕಲ್ ಎಸ್ಟಾಬ್ಲಿಷ್ಮೆಂಟ್ಸ್ ಅವ್ರಿಗೆ ಹೇಳಿದ್ವಿ, ಯಾರಾದರೂ ಅಫೋರ್ಡಬಿಲಿಟಿಯಿಂದ ಅವ್ರು ಅಡ್ಮಿಷನ್ ಆಗದೇ ಇದ್ರೆ ಇಮಿಡಿಯೇಟ್ ಆಗಿ ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳಿಗೆ ತಿಳಿಸಿದ್ರೆ ಅಟ್ಲೀಸ್ಟ್ ನಮ್ಮ ಗೌರ್ಮೆಂಟ್ ಆಸ್ಪತ್ರೆಗಾದರೂ ನಾವು ಕರ್ಕೊಂಡು ಅವ್ರನ್ನ ಟ್ರೀಟ್ ಮಾಡೋದಕ್ಕೆ ನಾವು ಇದನ್ನು ಕೊಡೋದಕ್ಕೆ ಡೈರೆಕ್ಷನ್ಸ್ ಕೊಡ್ತೀವಿ. Thank you thank you.
ಸಹಾಯವಾಣಿ ತೆರೆದಿಲ್ಲ, ರೆಸ್ಪಾನ್ಸ್ ಬರ್ತಾ ಇದೆ.
ಸಹಾಯ ಮಾಡಿ ಬರ್ತಾ ಇದೆ ಜನ ಇದರೊಳಗಡೆ ಇನ್ನೂ ಇದರೊಳಗಡೆ ಮಾಡಬೇಕು. ತಾಲೂಕು ಪಂಚಾಯತಿಂದನೂ ಮಾಡಿದ್ದಾರೆ, ಮತ್ತು ನಮ್ಮ ಇದರಲ್ಲಿ ತಾಲೂಕು ಆಫ್ ಆಫೀಸಸ್ಗಳನ್ನು ಮತ್ತು ನಮ್ಮದು ಜಿಲ್ಲಾ ಕಂಟ್ರೋಲ್ ರೂಮ್ ಕೂಡ ಇದೆ. ಅದರಿಂದ ಕಾಲ್ ಬರ್ತಾ ಇರೋದನ್ನ ಅಟೆಂಡ್ ಮಾಡ್ತಾ ಇದೀವಿ. ಬಟ್ ಜನ ಈ ವಿಷಯಕ್ಕೆ ಇನ್ನೂ ಯೂಸ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಬೇಕು. Thank
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.